ಇದು ವೆರಿ ಕ್ಲಿಯರ್ ನಾನು ಇದು ಖಂಡಿತ ಹೇಳ್ತೀನಿ ಈ ಇದರಲ್ಲಿ ಯಾಕಂದ್ರೆ ಜನಕ್ಕೆ ಕೂಡ ಎಲ್ಲೋ ಕಡೆ ಏನೋ ಹೊಡೆದಿರ್ಬೋದು ಕುಡಿದು ಹೊಡೆದಿರ್ಬೋದು ಇದರ ಮಾತಾಡೋದನ್ನ ನಾನು ನೋಡಿದೆ ನನಗೆ ಒಂದು ಕ್ಲಾರಿಟಿ ಇರಲಿಲ್ಲ ಮಾತಾಡೋದಕ್ಕೆ ಕೂಡ ಖಂಡಿತವಾಗಿಯೂ ಯಾರೋ ಮಾಡಿದ್ದೇನೆ ಯಾರೋ ಆಗಿರ್ತಕ್ಕಂಥ ದರ್ಶನ್ನವರು ಈ ಸ್ಥಿತಿಗೆ ಬಂದು ನಿಂತಿರೋದು ಆಮೇಲೆ ಏನೋ ಕೆಲವೊಂದು ಸರ್ಕಂಸ್ಟೆನ್ಸ್ ಇನ್ನು ಇಲ್ಲಿ ಬಂದು ಹೋಗಿದ್ದೀನಿ ಅಂತ ಮಾತ್ರಕ್ಕೆ ನಾನು ಸಮ್ ಟೈಮ್ಸ್ ನಾನು ಏನೋ ಮಾಡಿರ್ಬೋದು ಅನ್ನೋ ಒಂದು ಆ ರೀತಿ ಒಂದು ಸಸ್ಪಿಷಿಯಸ್ ಅಲ್ಲಿ ಆಗಿರತಕ್ಕಂಥದ್ದು ಬಟ್ ಖಂಡಿತವಾಗಿಯೂ ಅವನನ್ನು ಸಾಯಿಸುವಂತ ಮಟ್ಟಕ್ಕೆ ದರ್ಶನ್ ಹೋಗಿಲ್ಲ ಆಮೇಲೆ ಅದು ಅವ್ರಿಗೆ ಗೊತ್ತಾಗಿರೋದೆ ಮೀಡಿಯಾಗಳಲ್ಲಿ ಪೊಲೀಸ್ನವರು ಬಂದ ಮೇಲೆ ಅಲ್ಲಿಯವರೆಗೆ ಅವ್ರಿಗೆ ವಿಚಾರ ಈಗ ಗೊತ್ತಿಲ್ಲ ಇಲ್ಲಿ ಕೊಲೆ ಆದ ನಂತರದಲ್ಲಿ ಅವರ ಪಟಲಂ ಏನಿದ್ರು ಅವ್ರ ಏನಿದ್ದಾರೆ ಅವ್ರು ಯಾರು ಫೋನ್ ಮಾಡಿ ಹೇಳಿದ್ರು ಮಾತುಕತೆ ಮಾಡ್ತೀವಿ ಇತ್ತಲ್ಲ ಮಿಕ್ನಾಯ್ತು ಏನ್ ಮಾಡ್ಬೇಕು ಇವಾಗ ಇನ್ಫಾರ್ಮೇಶನ್ ತಕ್ಷಣ ಇವಾಗ ನಮ್ ಮಾಧ್ಯಮದವರೇ ಆದ್ರು ನಾವು ಬರ್ತೀವಿ ಒಂದು ವಿಚಾರ ಆಗ್ತೀವಿ ಅವರು ಅವ್ರಿಗೆ ಅಕಸ್ಮಾತ್ ವಿಚಾರ ಗೊತ್ತಾದ್ರೆ ಇಟ್ಸ್ ನನ್ ಆಫ್ ಮೈ ಬಿಸ್ನೆಸ್ ನನಗೆ ಸಂಬಂಧ ಇಲ್ಲದ ಬಗ್ಗೆ ಅಲ್ಲಲ್ಲ ನನಗೆ ಸಂಬಂಧ ಇಲ್ಲದ ಬಗ್ಗೆ ನಾವು ಯಾರು ತಲೆ ಕೆಡಿಸ್ಬೇಕಲ್ಲ ಅವ್ರು ಹೇಳ್ತಾರೆ ಅವ್ರಿಗೆ ನಾಲೆಡ್ಜ್ಗೆ ಆಮೇಲೆ ಹೋಗಿದೆ ಇನ್ಸಿಡೆಂಟ್ ನಡೆದ್ಮೇಲೆ ಅಂತ ಹೇಳ್ತಾರೆ ಬಟ್ ಅದಕ್ಕೆ ಯಾವುದೂ ದಾಖಲಾತಿಗಳು ಸಿಕ್ಕಿಲ್ಲ ಇಲ್ಲ ಸೊ ಯಾರೋ ಒಬ್ರು ಹೇಳಿರೋದು ನಾವು ಅವ್ರು ತಿಳಿಸಿದಿವಿ ಅಂತ ಹೇಳಿದ್ದಾರೆ ತಿಳಿಸಿದೀವಿ ಅಂತ ಹೇಳಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಯಾರು ಹೇಳಿಲ್ಲ ಇವಾಗ ನಲ್ಲಿರುವ ಅಕ್ಯೂಸ್ಗಳು ಕೂಡ ಯಾರು ಆ ಥರ ದರ್ಶನ್ ಅವ್ರು ಇನ್ವಾಲ್ವ್ಮೆಂಟ್ ಇದೆ ದರ್ಶನ್ ಹೊಡೆದಿದ್ದಾರೆ ದರ್ಶನ್ ಅವ್ರಿಂದ ಸತ್ತಿದ್ದಾರೆ ಖಂಡಿತವಾಗಿಯೂ ಇಲ್ಲ ಇದು ಸತ್ಯ ಇದರಲ್ಲಿ ಪವಿತ್ರ ಗೌಡ ಆಗೋದ್ರಿಂದವಾಗಿ ಪವಿತ್ರ ಗೌಡ ಅರ್ಧ ಕೂಡ ಇಲ್ಲ ಸರ್ ಪವಿತ್ರ ಗೌಡ ಕರ್ಸ್ಕೊಂಡ್ರೆ ಪವಿತ್ರ ಗೌಡ ಆಕಸ್ಮಿಕವಾಗಿ ಆತನಿಗೆ ಕೂಡ ಏನೋ ಹೆಲ್ತ್ ರೀಸನ್ಸ್ ಕೂಡ ಇತ್ತು ಅಂತ ಹೇಳಿದ್ದಾರೆ ಅದಾದ್ಮೇಲೆ ಸಿ ಪೊಲೀಸ್ ಅವರಿಗೆ ಹೇಳ್ತಕ್ಕಂಥ ಕೆಲವೊಂದು ವಿಚಾರಗಳು ನಾವು ತಿಳ್ಕೊಂಡು ಬಂದಿದ್ದೀವಿ ಅವರು ಹೊಡೆದಿದ್ರಿಂದ ಸತ್ತಿದ್ದಾರೆ ಅವೆಲ್ಲ ಖಂಡಿತ ಸುಳ್ಳು ಆಮೇಲೆ ಇನ್ನೊಂದು ಫೋಟೋಸ್ನ ನಾನು ನೋಡಿದೆ ಅಕ್ಕಿ ಸತ್ತಿರೋ ವ್ಯಕ್ತಿ ಇದು ಕಿತ್ತೋಗಿದ್ದು ಮುಂದೆ ಹೊಡೆದಿರೋದು

ಅಲ್ಲಿ ಯಾರೋ ಬೇರೆ ಅವ್ರು ಅಥವಾ ಕುಡ್ ಮಾಡಿರ್ಬೋದು ಇನ್ನೇನೋ ಮಾಡಿರ್ಬೋದು ಒಪ್ಕೊಂಡಿಲ್ಲ ಖಂಡಿತವಾಗಿಯೂ ಯಾರ ದರ್ಶನ್ ಅವರು ಒಪ್ಕೊಂಡಿಲ್ಲ ಅಥವಾ ಪವಿತ್ರ ಗೌಡವ್ರು ಒಪ್ಕೊಂಡಿಲ್ಲ ಅದ್ರಲ್ಲಿ ಎಷ್ಟೋ ಜನಕ್ಕೆ ಇನ್ಸಿಡೆಂಟ್ ಬಗ್ಗೆ ನಾಲೆಜ್ ಇಲ್ಲ ಇವನ್ ದರ್ಶನ್ ಕಸ್ಟಡಿ ತಗೊಂಡಿದ್ದಾರೆ ಆರು ದಿವಸದಲ್ಲಿ ಅವ್ರು ಯಾವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೋ ಲೆಂಟ್ ಪ್ರೊಡ್ಯೂಸ್ ಬಿಫೋರ್ ದ ಕೋರ್ಟ್ ಫಸ್ಟ್ ಅದಾದ್ಮೇಲೆ ಲೀಗಲ್ ಆಕ್ಷನ್ಸ್ ಏನ್ ತಗೊಳ್ಬೇಕೋ ತಗೊಳ್ತೀವಿ ಬಟ್ ಒಂದಂದ್ರೂ ಕೊನೆ ಮಾತು ಒಂದು ಹೇಳೋ ನಿಜವಾಗ್ಲೂ ಇದು ನೋವಿಂದ ಹೇಳೋದು ಇನ್ನೊಸೆಂಟ್ಸ್ಗಳಿಗೆ ಯಾವತ್ತೂ ಕೂಡ ತೊಂದರೆ ಆಗೋದು ಈ ಹೆಸರು ಮಾಡಿದ ನಿನ್ನೆ ತನಕ ನಮ್ಗೆ ಇಷ್ಟು ಕಾನ್ಫಿಡೆಂಟ್ ಆಗಿ ಏನು ಹೇಳಬೇಕು ಅನ್ನೋ ನಮ್ಮ ಕ್ಲಾರಿಟಿ ಇರಲಿಲ್ಲ ಬಟ್ ಇವತ್ತು ಹೇಳ್ತಾ ಇದ್ದೀನಿ ಇಸ್ ಖಂಡಿತ ಇನೋಸೆಂಟ್ ಅವ್ರಿಗೆ ಈ ರೀತಿ ಆಗಿರೋದು ನಿಜವಾಗ್ಲು ಖಂಡನೀಯ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ कर्नाटक तक